ಹಿಂದಿನ ಭಾಗದಲ್ಲಿ ಸುಮತಿ ಮತ್ತೆ ರಮೇಶ್ ಮಗಳ ಪರಿಸ್ಥಿತಿನ ತಿಳ್ಕೊಂಡು ಅವಳನ್ನ ಹೇಗಾದ್ರೂ ಮಾಡಿ ಅಲ್ಲಿಂದ ವಾಪಸ್ ಕರ್ಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಅಂಕಿತ್ ಸುಭಿಕ್ಷನ ತನ್ನ ರೂಮ್ ಒಳಗೂ ಬಿಟ್ಕೊಳ್ತಿಲ್ಲ. ತನ್ನ ರೂಮಿಗೆ ಬಿಟ್ಕೊಳ್ಳೋದಕ್ಕೆ ರೆಡಿ ಇಲ್ದಿರೋನು ತನ್ನ ಮನ್ಸೊಳಗೆ ಬಿಟ್ಕೊಂಡು ಅವಳಿಗೆ ಹೆಂಡತಿ ಸ್ಥಾನನ ಕೊಡ್ತಾನ? ಮುಂದೆ ಸ್ಟೋರಿ ಏನಾಗುತ್ತೆ? ಸುಮತಿ ಮತ್ತೆ ರಮೇಶ್ ಮಗಳನ್ನ ವಾಪಸ್ ಕರ್ಕೊಂಡು ಹೋಗ್ತಾರಾ? ಎಲ್ಲಾನು ಇವತ್ತಿನ ಎಪಿಸೋಡ್ನ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಅರೆ ಸುಭಿಕ್ಷಾ, ಇದೇನಮ್ಮ ನೀನ್ ಸೋಫಾದಲ್ಲಿ ಮಲ್ಕೊಂಡಿದ್ಯಾ?
ಅದು ಅದು
ಏನಮ್ಮ ಸುಭಿಕ್ಷಾ, ಈ ಚಳಿನಲ್ಲಿ ನೀನು ಬೆಡ್ಶೀಟು ಹಚ್ಕೊಳ್ದೇನೆ ಹೊರಗಡೆ ಮಲ್ಕೊಂಡಿದ್ಯಲ್ಲ, ಈ ಚಳಿಗೆ ನಿನ್ಗೇನಾದ್ರೂ ಆದ್ರೆ ಏನ್ ಮಾಡ್ತೀಯಾ? ನೀನು ರೂಮ್ ಒಳಗೆ ಮಲ್ಗೋದ್ಬಿಟ್ಟು ಇಲ್ಲಿ ಯಾಕೆ ಬಂದು ಮಲ್ಕೊಂಡೆ? ಯಾಕೆ ಭರತ್, ನಾನು ನಿನ್ನೆನೆ ಹೇಳ್ದೆ ತಾನೆ ಅವಳಿಗೆ ರೂಮ್ ತೋರ್ಸು ಅಂತ, ಇಲ್ಲೇ ಮಲ್ಕೊಂಡಿದ್ದಾಳೆ, ಯಾಕೆ ನೀನ್ ರೂಮ್ ತೋರ್ಸಿಲ್ವಾ? ಅಯ್ಯೋ ಇಲ್ಲ ಡ್ಯಾಡ್, ನಾನು ಅದಕ್ಕೆನ ಕರ್ಕೊಂಡೋಗಿ ಅಣ್ಣನ ರೂಮಲ್ಲಿ ಬಿಟ್ಟು ಬಂದೆ. ಆದ್ರೆ ಇವ್ರು ಯಾಕೆ ಇಲ್ಲಿ ಬಂದು ಮಲ್ಗಿದಾರೋ ನನಗೆ ಗೊತ್ತಿಲ್ಲ.
ಏನು ಏನು ಏನು, ಅಣ್ಣನ ರೂಮಲ್ಲಿ ಬಿಟ್ ಬಂದ್ಯಾ? ಅಲ್ಲ ಕಣೋ, ನಿನ್ಗೇನ್ ತಲೆ ಕೆಟ್ಟಿದ್ಯೇನೋ? ಅವನೇನು ಇವಳನ್ನ ಇಷ್ಟಪಟ್ಟು ಮದ್ವೆ ಆಗಿ ಕರ್ಕೊಂಡ್ ಬಂದಿದ್ದಾನೇನೋ ಇಬ್ರು ಒಂದೇ ರೂಮಲ್ಲಿ ಇದ್ದು ಸಂಸಾರ ಮಾಡೋದಕ್ಕೆ? ಇವಳ ಮುಖ ಕಂಡ್ರೆ ಅವನಿಗಾಗಲ್ಲ. ಏನೋ ಕೋಪದ ಕೈಗೆ ಬುದ್ಧಿ ಕೊಟ್ಟು ಇಷ್ಟ್ರವರೆಗೂ ಮಾಡ್ಕೊಂಡಿದ್ದಾನಷ್ಟೇ. ನೀನ್ ನೋಡ್ರೆ ಕರ್ಕೊಂಡೋಗಿ ಈ ಪೀಡೆನ ಅವನ್ ರೂಮಲ್ಲಿ ಬಿಟ್ಟಿದ್ಯಲ್ಲ.
ಪ್ರಮೀಳಾ, ಅದೇನ್ ಮಾತು ಅಂತ ಆಡ್ತಿದ್ಯಾ? ಎಷ್ಟೇ ಆಗಿರ್ಬೋದು, ಕೋಪದ ಕೈಗೆ ಬುದ್ಧಿ ಕೊಟ್ಟಿರ್ಬೋದು, ಆದ್ರೆ ಒಂದು ಸರಿ ತಾಳಿ ಕಟ್ಟಿದ್ಮೇಲೆ ಇವಳು ಅವನ್ ಹೆಂಡ್ತಿನೇ, ಅದನ್ನ ಒಪ್ಕೊಂಡ್ಲೇಬೇಕು. ನೋಡಿ ಡ್ಯಾಡ್, ನಾನ್ ಮದ್ವೆ ಆಗಿದ್ದೀನಿ, ತಾಳಿ ಕಟ್ಟಿದ್ದೀನಿ ಅಂದ್ ಮಾತ್ರಕ್ಕೆ ಅವಳು ನನ್ನ ಹೆಂಡತಿ ಆಗ್ಬಿಡಲ್ಲ. ಹೆಂಡತಿ ಆಗೋ ಯಾವ ಕ್ವಾಲಿಟಿನೂ ಇವಳಲ್ಲಿ ಇಲ್ವೇ ಇಲ್ಲ.
ಹೌದು ಕಣೋ ಮಗ್ನೆ, ಇವಳು ಹಳ್ಳಿ ಗಮಾರಿ ಇದ್ದಾಗಿದ್ದಾಳೆ. ಇವಳಿಗೆ ನನ್ ಮನೆ ಸೊಸೆ ಆಗೋ ಆಸೆ, ದುರಾಲೋಚನೆ. ಅದಕ್ಕೇನೆ ಹೇಗೆಗೋ ಮಾಡಿ ನೀನ್ ಅಂದ್ಕೊಂಡ್ ಪ್ಲಾನ್ ಎಲ್ಲ ಉಲ್ಟಾ ಮಾಡಿ ಅವಳು ಈ ಮನೆ ಸೊಸೆ ಆದ್ಲು ನೋಡು. ನೋಡಿ, ನೀವ್ ಅಂದ್ಕೊಂಡಿರೋ ಹಾಗೆ ನಾನು ಏನು ಮಾಡೇ ಇಲ್ಲ. ನಿಮ್ ಮಗನೇ ಅವರು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡು ನನಗೆ ತಾಳಿ ಕಟ್ಟಿ ಇಲ್ಲಿವರೆಗೂ ಕರ್ಕೊಂಡು ಬಂದ್ರು. ನಾನೇನು ನಿಮ್ ಆಸ್ತಿ ನೋಡಿ ನಿಮ್ಮನ್ನ ನಿಮ್ ಮನೆ ಸೊಸೆ ಆಗ್ಬೇಕು ಅಂತ ಇಷ್ಟಪಟ್ಟು ಬಂದಾಗೆ ಹೇಳ್ತಾ ಇದ್ದೀರಾ. ನೋಡಿ, ನಿಮ್ ಮಗನ ಹಾಗೆ ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಬೇಡಿ. ಅಯ್ಯೋ ಇದೇನತ್ತೆ, ಬೆಳಗ್ಗೆ ಬೆಳಗ್ಗೆನೆ ಹೋಗಿ ಹೋಗಿ ಎಲ್ರು ಇವಳ ಹತ್ರ ಮಾತಾಡ್ತಾ ಇದ್ದೀರಲ್ಲ. ಓಹೋ, ಹಾಗಾದ್ರೆ ಈ ಮನೆ ಬಿಟ್ಟು ಮೊದ್ಲು ತೊಲಗು. ನನ್ ಮಗ ಇಷ್ಟು ದಿನ ಮದ್ವೆ ಬೇಡ ಅಂತ ಹೇಳಿದ್ರು ನೆಮ್ಮದಿಯಾಗಿದ್ದ. ಆದ್ರೆ ನೀನ್ ಅವ್ನ್ ಲೈಫಿಗೆ ಬಂದ್ ಒಕ್ಕರ್ಸ್ಕೊಂಡ್ಮೇಲೆ ಪಾಪ ಅವ್ನ್ ನಿದ್ದೆನೂ ಮಾಡಿಲ್ಲ ಅನ್ಸುತ್ತೆ. ನನ್ ಮಗನ್ ಮುಖದಲ್ಲಿ ಗೆಲುವನ್ನೋದೇ ಇಲ್ಲ.
ಪ್ರಮೀಳಾ, ಸಾಕು ಬಾಯಿ ಮುಚ್ಚು. ನಿನ್ ಮಗನಿಗೇನೋ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ದಿರೋ ಹಾಗೆ ಮಾತಾಡ್ತಿದ್ಯಲ್ಲ. ಅಲ್ಲ, ನಿನ್ ಮಗನಿಗೆ ಇಷ್ಟ್ ದಿನ ಮದ್ವೆ ಬೇಡ ಅಂತ ಹೇಳ್ತಿದ್ದ ತಾನೆ? ಹಾಗಿದ್ದೋನು ದಿಢೀರಂತ ಈ ಹೆಣ್ಮಗುಗೆ ಯಾಕೆ ತಾಳಿ ಕಟ್ಬೇಕಿತ್ತು? ಅವಳೇನ್ ಇವನತ್ರ ಬಂದು ನಾನ್ ನಿಮ್ಮನ್ ಮದ್ವೆ ಆಗ್ಬೇಕು ಅಂತ ಕೇಳ್ಕೊಂಡಿದ್ಲಾ? ಇವನಷ್ಟಕ್ಕೆ ಇವನೇ ಎಲ್ಲಾನು ಮಾಡಿ ಇವಾಗ ಅವಳ ಮನ್ಸಿಗೆ ನೋವಾಗೋ ತರ ಯಾಕೆ ನಡ್ಕೊಳ್ಬೇಕು?
ಯಾಕೆ ತಾಳಿ ಕಟ್ಟದೆ ಅಂದ್ರೆ, ಇಷ್ಟು ವರ್ಷದಲ್ಲಿ ನನ್ನ ಜೀವನದ ಜೊತೆ ಆಟ ಆಡೋಕ್ ಯಾರೇ ಬಂದ್ರು ಅವ್ರನ್ನ ಸುಮ್ಮನೆ ಬಿಟ್ಟಿಲ್ಲ. ಇವಳು ನನ್ನ ಜೀವನದಲ್ಲೇ ಆಟ ಆಡ್ಬೇಕು ಅನ್ನೋ ಪ್ರಯತ್ನ ಮಾಡಿದಾಳೆ. ಹಾಗಿರುವಾಗ ಇವಳನ್ನ ಸುಮ್ಮನೆ ಬಿಡ್ತೀನಾ? ಜೀವನ ಪರ್ಯಂತ ನನ್ನ ಕಣ್ಣೆದ್ರಿಗೆ ನರ್ಕ ಅನ್ಭವಿಸ್ಬೇಕು. ಸುಖ ಅನ್ನೋದೇ ಇವಳ ಲೈಫಿಗೆ ಬರ್ಬಾರ್ದು. ಇನ್ ಯಾರ ಜೀವನದ ಬಗ್ಗೆನೂ ಮೂಗ್ ತೋರ್ಸೋ ವ್ಯವಹಾರ ಇವಳು ಮಾಡ್ಲೇಬಾರ್ದು. ಆ ತರ ಪಾಠ ಕಲಿಸ್ತೀನಿ. ನರ್ಕ ಅಂದ್ರೆ ಏನು ಅಂತ ಇವಳಿಗೆ ತೋರಿಸ್ತೀನಿ. ಅಲ್ಲಿವರ್ಗೂನು ಇವಳು ಇಲ್ಲೇ ಬಿದ್ದಿರ್ಬೇಕು.
<laughs> ಸುಭಿಕ್ಷಾ, ಇನ್ಮೇಲೆ ನಿನ್ ಜೀವನ ನರ್ಕ ಆಗೋದಂತೂ ಖಂಡಿತ ಕಣೆ. ನನ್ ಮಗ ಹೇಳಿದಾನೆ ಅಂದ್ರೆ ಅದನ್ ಮಾಡೇ ಮಾಡ್ತಾನೆ, ಅಷ್ಟು ನಂಬಿಕೆ ನನಗಿದೆ. ಇನ್ಮೇಲೆ ನಾನು ನೋಡ್ತೀನಿ ಅದ್ ಹೇಗ್ ನೀನು ನನ್ ಮಗನ್ ಜೀವನನ ಹಾಳ್ ಮಾಡ್ತೀಯಾ ಅಂತ. ಇಷ್ಟೆಲ್ಲ ಮಾಡಿ ನನ್ ಮಗನ್ ನೆಮ್ಮದಿ ಹಾಳ್ ಮಾಡಿದ್ಯಲ್ವಾ, ಇನ್ಮೇಲೆ ನಿನ್ ಲೈಫಲ್ಲಿ ನೆಮ್ಮದಿಯಾಗಿ ಇರ್ಲೇಬಾರ್ದು. ಹಾಗ್ ನೋಡ್ಕೊಳ್ತಾನೆ, ನೋಡ್ತಾ ಇರು. ಒಳ್ಳೆ ತೀರ್ಮಾನ ತಗೊಂಡಿದ್ದಾನೆ ನನ್ ಮಗ.
ನೋಡಮ್ಮ ಸುಭಿಕ್ಷಾ, ನೀನು ಅವ್ರ ಮಾತಿಗೆಲ್ಲ ಬೇಜಾರು ಮಾಡ್ಕೊಳ್ಬೇಡ. ಅವ್ರೇನೋ ಕೋಪದಲ್ಲಿ ಹಾಗೆಲ್ಲ ಮಾತಾಡ್ತಾರೆ. ನೋಡು, ಇದು ನಿನ್ನ ಮನೆ, ನಿನ್ನ ಗಂಡನ ಮನೆ, ನಾವೆಲ್ಲರೂ ನಿನ್ನೋರೆ. ನೀನು ಯಾವ ಭಯನೂ ಇಲ್ದೇನೆ ನೆಮ್ಮದಿಯಾಗಿರು, ಏನೂ ಆಗಲ್ಲ, ಎಲ್ಲಾನು ಸರಿ ಹೋಗುತ್ತೆ.
ಅಂಕಿತ್ ಮನೇಲಿ ಸುಭಿಕ್ಷನಿಗೆ ಎಲ್ರೂ ತುಂಬಾನೇ ಅವಮಾನ ಮಾಡ್ತಾ ಇರ್ತಾರೆ. ಅವರೆಲ್ಲರೂ ಅವಳ ಹತ್ರ ನಡ್ಕೊಳ್ಳೋ ರೀತಿ ನೋಡಿ ಸುಭಿಕ್ಷನ್ ಮನ್ಸಿಗೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅವಳ ದುರಾದೃಷ್ಟಕ್ಕೆ ಅಲ್ಲಿ ಅವಳ ಬೇಜಾರ್ನ ಕೇಳೋರು ಯಾರೂ ಇರೋದಿಲ್ಲ. ಅದೇ ದಿನ ಸಂಜೆ ಸುಮತಿ ಮತ್ತೆ ರಮೇಶ್ ಅಂಕಿತ್ ಮನೆಗೆ ಬರ್ತಾರೆ, ಸುಭಿಕ್ಷನ ವಾಪಸ್ ಕರ್ಕೊಂಡು ಹೋಗ್ಬೇಕು ಅಂತ. ಅಮ್ಮ, ಅಪ್ಪ, ನಾನ್ ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ, ಅಂತೂ ಬಂದ್ರಲ್ಲ, ಸರಿ ನಾವು ಹೊರಡೋಣ.
ಏನು ಹೊರಡೋದ? ಎಲ್ಲಿಗೆ ಹೊರಡೋದು?
ನೋಡಿ, ನಾವು ಸುಭಿಕ್ಷನ್ ತಂದೆ ತಾಯಿ, ಏನೋ ಕೆಟ್ಟಗಳಿಗೆ ಹೀಗೆಲ್ಲ ನಡೆದೋಗಿದೆ. ನೋಡಿ, ನಮ್ಮ ಮಗಳನ್ನ ನಾವು ವಾಪಸ್ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದೀವಿ. ಓಹೋ ಹೌದಾ? ಮಗಳು ಏನೇನೋ ನಾಟಕ ಆಡಿ ನನ್ ಮಗನ ಮದ್ವೆ ಆಗಿ ನಮ್ ಮನೆಗ್ ಬಂದ್ ಸೇರ್ಕೊಳ್ಳೋದು. ಮಗಳ ತಂದೆ ತಾಯಿ ಏನೇನೋ ನಾಟಕ ಮಾಡ್ಕೊಂಡು ಬಂದು ಮಗಳನ್ನ ವಾಪಸ್ ಕರ್ಕೊಂಡು ಹೋಗೋದು. ಒಳ್ಳೆ ಚೆನ್ನಾಗಿದೆ ನಿಮ್ಮಿಬ್ರು ಜೋಡಿ. ನೋಡಿ, ನೀವು ದುಡ್ಡು ಕಾಸು ಪ್ರತಿಷ್ಠೆ ಎಲ್ಲಾನು ಇರೋರು, ಆದ್ರೆ ನಾವು ನಿಮ್ ಹಾಗೆ ಶ್ರೀಮಂತರಾಗ್ಲಿ ದುಡ್ಡಾಗ್ಲಿ ಯಾವುದೂ ಇಲ್ಲದೆ ಇರೋರು. ಏನೋ ತಕ್ಕ ಮಟ್ಟಿಗೆ ನಮ್ ಜೀವನನ ಸಾಗಿಸ್ಕೊಂಡು ಹೋಗ್ತಿದೀವಿ. ನೋಡಿ, ನಿಮ್ಗೆ ಏನೇ ವ್ಯತ್ಯಾಸ ಆದ್ರೂ, ಏನೇ ದೊಡ್ಡ ವಿಷಯ ಆದ್ರೂ, ಯಾರ ಮುಂದೆ ಏನೇ ಅವಮಾನ ಆದ್ರೂ ಅದು ಯಾವ ವ್ಯತ್ಯಾಸನೂ ಮಾಡಲ್ಲ. ಆದ್ರೆ ನಮ್ ಜೀವನ ಹಾಗಲ್ಲ. ಎಲ್ರ ಮುಂದೆ ನಾವು ತಲೆ ಎತ್ಕೊಂಡು ಬದುಕಬೇಕು ಅಂದ್ರೆ ನಾವು ಯಾವ್ದನ್ನಾದ್ರೂ ಯೋಚನೆ ಮಾಡಿನೇ ಮಾಡೋದು. ನನ್ನ ಮಗಳು ಯಾವತ್ತೂ ಯಾವ ತಪ್ಪು ಮಾಡಲ್ಲ ಅನ್ನೋದು ನಮಗ್ ತುಂಬಾ ಚೆನ್ನಾಗೇ ಗೊತ್ತು. ನಿಮ್ಮ ಮಗ ಅದನ್ನ ಅರ್ಥ ಮಾಡ್ಕೊಳ್ದೇನೆ ಅವಳನ್ನ ಬಲವಂತವಾಗಿ ಮದುವೆ ಆಗಿ ಕರ್ಕೊಂಡು ಬಂದಿದ್ದಾನೆ. ದಯವಿಟ್ಟು ಈ ವಿಷಯನ ಇಲ್ಲಿಗೆ ಬಿಟ್ಟು ನಮ್ಮ ಮಗಳನ್ನ ವಾಪಸ್ ಕಳಿಸ್ಕೊಡಿ.
ಅಯ್ಯೋ, ಕರ್ಕೊಂಡ್ ಹೋಗಮ್ಮ, ಯಾರ್ ಬೇಡ ಅಂತ ಹೇಳಿದ್ದು? ನಿನ್ ಮಗಳನ್ನ ನಮ್ಗೂ ಸಾಕೋದಕ್ಕಾಗಲ್ಲ. ಅವ್ಳು ನೋಡಿದ್ರೆ ಸಾಕು ಮೈಯೆಲ್ಲ ಉರ್ದೋಗುತ್ತೆ. ನನ್ ಮಗನ್ ಭವಿಷ್ಯ ಹಾಳ್ ಮಾಡೋಕಂತಾನೆ ಬಂದ್ ಕೂತಿದ್ದಾಳೆ. ಮೊದ್ಲು ಅವಳನ್ನ ಕರ್ಕೊಂಡು ಈ ಮನೆ ಬಿಟ್ಟು ತೊಲಗಿ, ನಮ್ಗ್ ಸ್ವಲ್ಪ ನೆಮ್ಮದಿನಾದ್ರೂ ಸಿಗತ್ತೆ.
ಪ್ರಮೀಳಾ, ಅದೇನ್ ಮಾತು ಅಂತ ಆಡ್ತಿದ್ಯೆ? ನೋಡಿ, ಇಲ್ಲಿ ಯಾರೇ ಒಪ್ಪಿದ್ರು ಬಿಟ್ರು ಸುಭಿಕ್ಷಾ ಅಂಕಿತ್ ಹೆಂಡತಿನೇ. ಒಂದು ಸರಿ ತಾಳಿ ಕಟ್ಟಿದ್ಮೇಲೆ ಅವರಿಬ್ರು ಗಂಡ ಹೆಂಡತಿ ಅಂತಾನೆ ಅನ್ಸ್ಕೊಳ್ಳೋದು. ಅದನ್ನ ನಿಮಗೆ ಬಿಡಿಸಿ ಹೇಳ್ಬೇಕಾಗಿಲ್ಲ. ನೋಡಿ, ಏನೇ ಆಗಿರ್ಬೋದು, ಹಿಂದೆ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂರೋದಕ್ಕಾಗಲ್ಲ. ಇವಾಗ ಅವರಿಬ್ರು ಗಂಡ ಹೆಂಡತಿ, ನಿಮ್ಮಗಳು ನಮ್ಮ ಮನೇಲೇ ಇರ್ಬೇಕು.
ಅಯ್ಯೋಯ್ಯೋ, ನಿಮ್ಗೇನ್ರಿ ಆಗಿದೆ? ಆ ಪೀಡೆ ನಮ್ಮ ಮನೆಯಿಂದ ತೊಲಗಿದ್ರೆ ಸಾಕು ಅಂತ ಎಲ್ರೂ ಯೋಚನೆ ಮಾಡ್ತಿದ್ದೆ. ನೀವು ನೋಡಿದ್ರೆ ಅವಳನ್ನ ಇಲ್ಲೇ ಉಳ್ಸ್ಕೊಳ್ಳೋ ಪ್ಲಾನ್ ಅಲ್ಲಿ ಇದ್ದೀರಾ ಹೇಗೆ? ನೋಡಿ, ಅವಳು ಈ ಮನೇಲಿ ಇರ್ಕೂಡ್ದಷ್ಟೇ. ಏನೋ ನನ್ ಮಗ ಯೋಚನೆ ಮಾಡ್ದೇನೆ ತಪ್ಪು ನಿರ್ಧಾರ ತಗೊಂಡಿದ್ದಾನೆ ಮೊದಲನೇ ಸಾರಿ. ಅದಕ್ಕೋಸ್ಕರ ನನ್ ಮಗನ್ ಭವಿಷ್ಯ ಹಾಳು ಮಾಡೋದಕ್ಕೆ ನಾನ್ ರೆಡಿ ಇಲ್ಲ. ನೋಡಿ, ನಾನು ನೋಡ್ತಾನೆ ಇದ್ದೀನಿ, ಈ ಮನೆಗೆ ನಿಮ್ ಶ್ರೀಮಂತಿಕೆನೆ ನೋಡ್ಕೊಂಡ್ ಬಂದಿರೋ ಹಾಗೆ ಮಾತಾಡ್ತಾ ಇದ್ರ. ನನ್ಗೂ ಈ ಮನೇಲಿ ಇರ್ಬೇಕು ಅನ್ನೋ ಯಾವ ಆಸೆನೂ ಇಲ್ಲ. ನಿಮ್ ಮಗ ಬಲವಂತವಾಗಿ ನನ್ನ ಕರ್ಕೊಂಡ್ ಬಂದ್ರೆ ಹೊರತು ನಾನ್ ಇಷ್ಟಪಟ್ಟು ಬಂದಿಲ್ಲ. ಈ ಮನೆಯಿಂದ ಯಾವಾಗ ಹೋಗ್ತೀನೋ ಅಂತ ಕಾಯ್ತಾ ಇದ್ದೀನಿ. ನೀವೇನ್ ಕಳ್ಸೋ ಅವಶ್ಯಕತೆ ಇಲ್ಲ. ನಾನು ನನ್ನ ಅಪ್ಪ ಅಮ್ಮನ ಜೊತೆ ಹೊರಡ್ತಾ ಇದ್ದೀನಿ. ನೀವು ಪರ್ಮಿಷನ್ ಕೊಟ್ರು ಅಷ್ಟೇ, ಕೊಡದೇ ಇದ್ರು ಅಷ್ಟೇ, ನಾನು ಈ ಮನೇಲಿ ಇರಲ್ಲ ಅಂದ್ರೆ ಇರಲ್ಲ.
ಏಯ್, ಏನು ವಾಯ್ಸ್ ರೈಸ್ ಮಾಡಿ ಮಾತಾಡ್ತಾ ಇದ್ಯಾ? ಈಡಿಯಟ್, ನೀನು ನನ್ನ ಹೆಂಡತಿ ಕಣೆ, ನಾನ್ ತಾಳಿ ಕಟ್ಟಿ ಕರ್ಕೊಂಡ್ ಬಂದಿರೋದು. ನಿನ್ನಿಷ್ಟಕ್ಕೆ ನೀನು ನಿನಗಿಷ್ಟ ಬಂದಾಗೆ ಹೋಗೋದಕ್ಕೆ ಬರೋದಕ್ಕೆ ಅಲ್ಲ. ನೀನ್ ಈ ಮನೆ ಬಿಟ್ಟು ಎಲ್ಲಿಗೂ ಹೋಗಲ್ಲ, ನಿನ್ನನ್ ಯಾರೂ ಕರ್ಕೊಂಡು ಹೋಗಲ್ಲ. ನೀನ್ ಇರೋ ಅಷ್ಟು ದಿನನೂ ನನ್ ಕಣ್ಣೆದ್ರಿಗೆ ಇರ್ಬೇಕು, ಎಲ್ಲೂ ಹೋಗೋ ಹಾಗೂ ಇಲ್ಲ. ಅಂಕಿತ್, ಇದೇನೋ ಇದು ಅನ್ಯಾಯ? ಆ ಹುಡ್ಗಿ ನಿನಗಿಷ್ಟ ಇಲ್ಲ ಅಂದ್ಮೇಲೆ ಯಾಕೋ ಬಲವಂತ ಮಾಡ್ತೀಯಾ? ಅವಳ ಜೀವನನ ಅವಳು ನೋಡ್ಕೋತಾಳೆ, ಅವಳನ್ನ ಬಿಟ್ಬಿಡು. ಯಾಕಿಷ್ಟು ಹಿಂಸೆ ಮಾಡ್ತೀಯಾ?
ಹೌದು ಕಣೋ ಅಂಕಿತ್, ಆ ಪೀಡೆ ತಾನಾಗೆ ತೊಲಗ್ತೀನಿ ಅಂತ ಹೇಳ್ತಿರುವಾಗ ಯಾಕೋ ಅವಳನ್ ತಡಿತೀಯ ನೀನು? ನೀನಿರೋ ಅಂದ ಚಂದಕ್ಕೆ ನಿನ್ ಸ್ಟೇಟಸ್ಗೆ ಮ್ಯಾಚ್ ಆಗೋ ಅಂತ ಹುಡುಗಿನ ಹುಡುಕಿ ನಿನಗ್ ಮದ್ವೆ ಮಾಡ್ತೀನಿ. ಅವಳನ್ನ ಮೊದ್ಲು ಈ ಮನೆಯಿಂದ ತೊಲಗೋದಕ್ ಬಿಡು.
ಮಾಮ್, ಯಾರ್ ಏನೇ ಹೇಳಿದ್ರು ಅಷ್ಟೇ, ಇವಳು ನನ್ನ ಹೆಂಡತಿ, ನಾನೇ ಕರ್ಕೊಂಡ್ ಬಂದಿರೋದು. ನಾನ್ ಏನೇ ಹೇಳಿದ್ರು ಅದನ್ ಮಾಡ್ಕೊಂಡು ಇಲ್ಲೇ ಬಿದ್ದಿರ್ಬೇಕೇ ಹೊರತು ಅವಳು ಇಷ್ಟ ಬಂದಾಗೆ ಎಲ್ಗೂ ಹೋಗೋ ಹಾಗಿಲ್ಲ. ಇಷ್ಟ್ ಹೇಳಿದ್ಮೇಲೂ ನನ್ ಮಾತ್ ಮೀರಿ ಈ ಮನೆಯಿಂದ ಹೊರಗೋಗೋ ಪ್ರಯತ್ನ ಮಾಡಿದ್ರೆ ಆಮೇಲೆ ಪರಿಣಾಮ ಚೆನ್ನಾಗಿರೋದಿಲ್ಲ, ತಿಳ್ಕೊ.
ಲೋ ಅಂಕಿತ್, ನಿಂತ್ಕೊಳ್ಳೋ.
ನೋಡಿ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ನಿಮ್ಮ ಮಗಳು ನಮ್ಮ ಮನೇಲಿ ನೆಮ್ಮದಿಯಾಗೇ ಇರ್ತಾಳೆ. ನಿಮ್ಮ ಮಗಳನ್ನ ಜೋಪಾನವಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನೋಡಿ, ನನ್ನ ಮಗನ ಮಾತಿಂದ ನಿಮ್ಮ ಮನ್ಸಿಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ.
ನೋಡಿ, ಅಂಕಿತ್ ತುಂಬಾನೇ ಮುಂಗೋಪಿ. ಅವನು ಏನು ಹೇಳ್ತಾನೋ ಅದನ್ನ ಮಾಡೇ ಮಾಡ್ತಾನೆ. ಅದಕ್ಕೆ ಹೇಳ್ತಾ ಇರೋದು, ನೀವಿವಾಗ ನಿಮ್ಮ ಮಗಳನ್ನ ನಿಮ್ಮ ಮನೆಗೆ ಕರ್ಕೊಂಡು ಹೋದ್ರೂ ಅವನು ಇನ್ನೂ ದೊಡ್ಡ ರಂಪ ಮಾಡಿ ವಾಪಸ್ ಕರ್ಕೊಂಡು ಬಂದೇ ಬರ್ತಾನೆ. ಅದಕ್ಕೆ ನೀವು ನಿಮ್ಮ ಮಗಳ ಬಗ್ಗೆ ಜಾಸ್ತಿ ಚಿಂತೆ ಮಾಡಬೇಡಿ. ಅವಳು ಇಲ್ಲಿದ್ರೇನೆ ಒಳ್ಳೇದು. ನೀವು ನೆಮ್ಮದಿಯಾಗಿ ಆರಾಮಾಗಿರಿ.
ಅದೇನೋ ಗೊತ್ತಿಲ್ಲ, ತಾಳಿ ಕಟ್ಟಿದ ಕೂಡ್ಲೇನೆ ಅವನು ನನ್ನೋನು ಅನ್ನೋ ಮನೋಭಾವನೆ ಬರುತ್ತೆ ಅಂತ ಎಲ್ರೂ ಹೇಳ್ತಾರೆ. ಹಾಗೆ ಅಂಕಿತ್ ಕೂಡ ತನ್ನ ಹೆಂಡತಿನ ವಾಪಸ್ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು ಅವನು ಅವಳು ನನ್ನ ಹೆಂಡತಿ, ಇದೇ ಮನೇಲಿ ಇರ್ಬೇಕು ಅಂತ ಖಡಾಖಂಡಿತವಾಗಿ ಹೇಳ್ತಾನೆ. ಅವನ ಕೋಪ ಮೊದಲೇ ಎಲ್ರಿಗೂ ಗೊತ್ತಿರೋದ್ರಿಂದ ಸುಮ್ಮನೆ ದೊಡ್ಡ ರಾಧಾಂತ ಆಗೋದು ಬೇಡ ಅಂತ ಎಲ್ರೂ ಸುಮ್ಮನಾಗ್ತಾರೆ. ಅನಿವಾರ್ಯವಾಗಿ ಸುಭಿಕ್ಷಾ ಅದೇ ಮನೇಲೆ ಉಳ್ಕೋಬೇಕಾಗುತ್ತೆ. ಹಾಗಾದ್ರೆ ಮುಂದೆ ಆದ್ರೂ ಅಂಕಿತ್ ಬದಲಾಗ್ತಾನ? ಸ್ಟೋರಿ ಏನಾಗತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಹೆಣ್ಮಕ್ಳು ಜೀವನ ಅಷ್ಟು ಈಸಿ ಅಲ್ಲ. ಅವ್ರು ಅಂದ್ಕೊಂಡ ಹಾಗೆ ಯಾವುದೂ ಆಗಲ್ಲ. ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.